ಬೇಕಾದ ಮಾತಾಡಿದ್ರು ಒಂದು ಆಟ ಮಾತಾಡುದು
ಹೌದು.
ಬೇಡ ಬಿಡು. ಈಗ ನಾನು ಕೂತ್ ಬಿಡ್ತೀನಿ, ಒಂದು ಹುಡುಗನ್ ಹಚ್ತೀನಿ, ಬರೇ ಒಂದು ಹುಡುಗನ್,
ಹೌದು.
ಹುಡುಗರ ಬಂದವಲ್ಲ.
ಸಣ್ಣ ಹುಡುಗನ್ ಹಚ್ತೀನಿ. ಅದು ನೀ ಏನ್ ಮಾತಾಡ್ತೀಯ ಆ ಮಾತಿಗೆ ಅವ ಆಟ ಮಾತಾಡ್ತಾನ.
ಹಾ, ಹೌದು.
ಹೌದು.
ಅವಾಗ ನಿನಗೆ ಹೆಂಗ ಆಗ್ತದಪ್ಪ?
ಸ್ವಚ್ಛ ಹಾಕಲ್ಲ. ಮತ್ತೊಬ್ಬ ಅವ್ರನ್ನ ತಂದರೆ ಇವ್ರನ್ನ ಹಾಕ್ತಂದ್ರೆ
ಊರ ಇಂಗಳ ಸೂರ,
ಹಾ,
ಅವಂಗ ತಲೆ ಕೆಟ್ಟದ.
ತಪ್ಪಿದ ಹಾಡಿನಲ್ಲಿ ಸೂರ, ಕುಸ್ತಿಯಲ್ಲಿ ಸೂರ, ವಜ್ಜಿಯಲ್ಲಿ ಸೂರ, ಊರ ಹೆಸರೇ ಸೂರ.
ಹೌದು. ಹಾ, ಹೌದು. ಹಾ ಹಾ,
ಮಾಸ್ತರ
ಇಷ್ಟೆಲ್ಲ ಇರಾಕಲ್ಲಿ ಮನಗೂಳಿದಿಂದ ಎಲ್ಲಪ್ಪ ಮಾಸ್ತರ್ನ ಬೇಸೂರಿನ ಯಾಕೆ ತಂದ್ರಿ
ಅದು ಮಾತಾಡೋಣ.
ಚಲೋ ಸುವರ್ಣ.
ಅಂದಾನಿಲ್ರಿ.
ಹಾ ಹಾ,
30 ವರ್ಷ ಏನ್ ಮಾಡ್ತಿದ್ದೆ ಅಂತ?
ಹೌದು, ಇವತ್ತೇ ಗೊತ್ತಾಗಿದೆ.
ಯಾವ ಮಗ್ಲ ಮನೆಗೆ ಪುಣ್ಯಾತ್ಮ.
30 ವರ್ಷ ವಾದ ಮಾಡಿ, 30 ವರ್ಷ ವಾದ ಮಾಡಿದ್ರು ಕೂಡ ಯಾವ ಮಾಯಿಗೆ ಬಂದಿದ್ದೆ ಅಂತ
ಹಾ, ಹೌದು.
ಹಾ,
ನೋಡ. ಒಂದಿಟ್ಟು ಹಿರೇ ಮನುಷ್ಯ ಅದಿ,
ಏನಾರ ಬರ್ಲಿ ಬುದ್ಧಿ.
ಧರ್ಮದಾಗ ಬಾ ಒಂದಿಟ್ಟು.
ಹೌದು.
ನಾನೇನ್ ಹೇಳಿ, ಇಂಗಳೇಶ್ವರ ಗ್ರಾಮದಲ್ಲಿ ಎಲ್ಲ ಹಿರಿಯರು ಕೂಡಿಕೊಂಡು ಪದೇ ಪದೇ ಉಮ್ರಿ ಮಾರಾಯಣ ತರಿಸ್ತಾರಪ್ಪ ಅಂದ್ರೆ ಬಹಳಷ್ಟು ಅಪಾರವಾದಂತ ಪಾಂಡಿತ್ಯ ಇವ್ರ ಬಲ್ಲೆಕ್ಕದ.
ಹಾ
ಹೌದು ಹೌದು ಹೌದು.
ಹಾ ಹಾ,
ಪಾಂಡಿತ್ಯ ಇದ್ದಿದ್ದ ಹಣೆ ಬಾರ ಎಲ್ಲರಿಗೂ ಗೊತ್ತದ, ಎಲ್ಲರಿಗೂ ಗೊತ್ತದ.
ಎಲ್ಲ ನಾವು ಮತ್ತೆ ಹೇಳೋ ಪದ್ಧತಿಯಲ್ಲಿ ಹೇಳಬೇಕಾಗ್ತದ.
ಹೌದು.
ಇವನ್ ಬಿಟ್ಟು ಬೇರೆ ಯಾರು ಸಿಗ್ಲಿಲ್ಲ ಜಗತ್ನ್ಯಾಗ.
ಹಲೋ ಹಲೋ
ಇವಾಗ ಒಪ್ಕೊಂಡು ಮಾತಾಡಿದ್ರ ಬುದ್ಧಿ ಬರ್ದ್ರಿ, ಹಂಗೆ ಭೂಮಿ ಬೇಕು ಇವಾಗ.
ಹಲೋ.
ಅಲ್ಲ, ಇವನ್ ಬಿಟ್ಟು ಬೇರೆ ಯಾರು ಸಿಗ್ಲಿಲ್ಲ.
ಹಾ ಹಾ
ಜನತೆ ಇರಬೇಕಾಗಿತ್ತು.
ಈ ನಿನ್ನ ಹಣೆ ಬಾರ ನೋಡ್ಕೋ, ಧರ್ಮದಿಂದ ನಡಿ.
ಹಾ
ಇದು ಎದಕ್ ಬಂದದ? ಇದು ಪಂಚಮಹಾಭೂತ ಶರೀರ ಎದಕ್ ಬಂದದ? ನಾವ್ ಏನ್ ಮಾಡಾಕತ್ತೇವ ಅಂದ್ರೆ ಭಗವಂತನ ಸೇವೆ ಏನ್ ಮಾಡಾಕತ್ತೇವ ಕರೆ.
ಹಾ
ನಾವ್ ಹೆಂಗ ಭಗವಂತನ ಸೇವೆಯಲ್ಲಿ ಹೆಂಗಿರ್ಬೇಕ ಹಂಗಿರ್ಬೇಕ್ ಕರೆ.
ಹಾ,
ಸಿದ್ದೇಶ್ವರಪ್ಪ ಅವರು ಇದ್ರ ಕರೆ, ಅವ್ರಿಗೆ ಕಿಸೆ ಇದ್ದಿದ್ದಿಲ್ಲ.
ಹೌದು ಹೌದು.
ಹೌದು ಹೌದು ಹೌದು.
ಇವನ್ ರೊಕ್ಕ ಆಯರಿ ಕೊಟ್ಟಿದ್ ರೊಕ್ಕ ಅಕಸ್ಮಾತ್ ಆಗಿ ತೆಳಗಿ ನಾವು ಕೊಟ್ನಪ್ಪ ಅಂದ್ರೆ ನಂದು ಬಹುಮಾನ ಅದು.
ಅಲ್ಲ, ಮಕ್ಕಳು ಕಿಸದಾಗ ಇಟ್ಕೋತೀನಿ, ಹಂಗೆ ಸ್ವೀಕಾರ ಮಾಡೋಣ
ಆ ಮರ್ದಿನ ಆಡ್ಕೆ ಕರ್ಕೊಂಡೇ ಬರೋದಿಲ್ಲ ಅವನು.
ಅಂತ ಇವ ಕಟಕ.
ನಿನ್ನ ನಿನ್ನ ಧರ್ಮ ಇದು. ಮತ್ತ ನಾ ಸತ್ಯ ಧರ್ಮ, ನಾ ಮಲ್ಕಾರ ಸಿದ್ದನ ಮಗ, ನಾ ಮಲ್ಕಾರ ಸಿದ್ದನ ಮಗ.
ಹಾ, ಯಾರ ಅಲ್ಲಂದಾರ?
ದಾನ ಮಾಡ ನೋಡು, ದಾನ ಮಾಡ.
ಹೌದು.
ಆ ನಿನ್ ಹಿಂದೆ ಅಡ್ಡಾಡ್ತಾರ ನೋಡು, ಅವ್ರ ಕಡೆ ಒಂದು ಎಲ್ಲರ ಹೋಗ ಮುಂದೆ ಒಂದು ಕಪ್ ಚಾರ ಕುಡ್ಸ.
ಹೌದಾ?
ಆದ್ರ ಬಣ್ಣನ ರಾಜನ ಮತ್ತ ಯಾವ ನಮ್ ತೇಲಿ ಬಸವಣ್ಣನ ಅವ್ರ ನಾನೇ ಮಾತು ಕೇಳ್ರಿ,
ಬಗೆಯತ್ತೆ. ಹೌದು.
ಹೌದು.
ಇಲ್ಲಪ್ಪ ನಮಗ ತುಂಬಾ ಉಣಿಸಿ ಊರಿಗೆ ಕರ್ಕೊಂಡ್ ಹೋಗ್ತಾನಪ್ಪ ಅಂದ್ರ ಅವ ಹೇಳ್ದಂಗ ನಾ ಕೇಳ್ತೀನಿ.
ಹೌದು.
ಹಾ, ಗಪ್.
ಯಾವ ಮಾತಾಡಕ್ ಹೋಗ್ಬಾರ್ದು.
ಹಾ.
ಇಲ್ರಿ ಇವು ಬಾಳ ಬಂದಾರು, ಅದಕ್ ನೀವೆಲ್ಲರೂ ಕೂಡಿ ತಾಳಿ ಕೊಟ್ರಿ ಅಂದ್ರೆ ಇಂಗ್ಲೀಷ್ದವ್ರಿಗೆ ಒಂದ್ ಎರಡು ಮಾತು ಕೇಳುದದ.
ಹಾ ಹಾ.
ಎದಕ್ಕೆ ನಾನು ಗೋಪಿ ಆಗ್ಲಕ್ಕ ಮಂದಿ ಕೇಳಕ್ಕೆ ಕುಡಿಯ ಮಸಾಲೆ ಇವ.
ನೀವೆಲ್ಲರೂ ಕೂಡಿ ತಾಳಿ ಕೊಡ್ಬೇಕು.
ಹೌದು.
ನೀವು ತಾಳಿ ಕೊಟ್ರಿಪ್ಪ ಅಂದ್ರ ಅಡ್ಡ ಕೊಟ್ಟ ಒಗದ್ ಬಿಡ, ಹೊತ್ತು ಮುಳುಗುತ್ತಾನ ನಿಶ್ಚಿತ. ಯಾವ ಬ್ರಹ್ಮ ಬಂದ್ರು ಮುಗಿಬಾರ್ದದು.
ಹಾ, ಪಡ್ಡ ಹೋದ್ರ ಎತ್ತಂದ್ರೆ ಎತ್ತವ್ರ ಪಡ್ಡ ಅನವನೇ ಇವ.
ಇವತ್ತು ಈ ಜಾಗದಲ್ಲಿ, ಪಾವನ ಕ್ಷೇತ್ರದಲ್ಲಿ, ಇದು ಪುಣ್ಯ ಜಾಗದಲ್ಲಿ, ಸತ್ಯ ಜಾಗದಲ್ಲಿ
ಹಾ.
ಇಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ಹೌದು ಹೌದು
ಹೇಳ್ಯಾರಲ್ರಿ ಅವರು, ಇಂಥ ಪುಣ್ಯ ಜಾಗದ ಸುಳ್ಳು ಹೇಳುದು ಪಳ್ಳು ಹೇಳುದು ಮಾಡಬೇಡ ಹೇಳೋಣ.
ಹೇಳ್ಯಾನಿಲ್ರಿ? ಹೇಳ್ಯಾನಿಲ್ಲ?
ಹೌದು
ಈಗಾಗಲೇ ಅವನೇ ಹೇಳೋಣ.
ಅವನ ಎದಿ ಮುಟ್ಕೊಂಡು ಅವ್ರ ಅಪ್ರಾಣಿ ಮಾಡಿ ಹೇಳನ್ನ ಕರೆಕ್ಟಾಗಿ ಹೇಳ್ತೀನಿ ಅಂತ ಹೇಳಿ
ಹೌದು.
ನಾನು ಹೇಳ್ತೀನಿ. ನಾನು ಮಾಳಿಂಗರಾಯನ ಸಾಕ್ಷಿಯಾಗಿ, ರೇವಣ ಸಿದ್ದನ ಸಾಕ್ಷಿಯಾಗಿ ಬಂದ್ರೆ ಹೇಳ್ತೀನಿ, ಬರ್ಲಿಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳ್ತೀನಿ ನಾನು.
ಹಾ.
ಯಾಕಪ್ಪ ಇದನ್ನ ಮೆಲ್ಲರ ಅಪ್ಪನೇ ಅಂತ ತಗೊಂಡ್ ಏನ್ ಕೇಳ್ದ ಅಂದ್ರ,
ಹೌದು.
ಕರವಿ ನಾರಾಯಣ ಗೌಡನ ತಾಯಿ ತಂದೆ ಯಾರು,
ಯಾರು
ಅತ್ತಿ ಮಾವ ಯಾರು
ಯಾರು
ಹಾ.
ಕೇಳ್ಯಾನಿಲ್ರಿ ಹಿರಿಯರ?
ಕೇಳ.
ಕೇಳೋಣ.
ಇವಂಗ
ಹ,
ಕೇಳ್ಯಾನಿಲ್ರಿ?
ಹಾ.
ಅಲ್ಲಿಂದ ಬಂದು ನಾ ಉತ್ತರ ಹೇಳ್ದೆ, ಅದಕ್ಕೆ ಸರಿ ಆಯ್ತು ಅಂದ್ರೆ ಅವನ್ ಕಪಾಯಿ ಹೊಡಿಬೇಕು.
ಹೌದು.
ಅಲ್ಲಿಂದ ಬಂದೇ ಹೊಡಿಬೇಕು.
ಹಾ.
ನಾನು ಉತ್ತರ ತಪ್ಪಾಗಿತ್ತಂದ್ರೆ ಅವನು ಹೊಡಿಬೇಕು, ನನ್ನ ಕಪಾಯಿ ಹೊಡಿಬೇಕು.
ಹೌದು.
ಎಷ್ಟೇ ಜಡ್ಜ್ಮೆಂಟ್ ಕೊಡ್ಬೇಕು ನೀವು.
ಕಪಾಯಿ ಹೊಡೆದ ಬುದ್ಧಿ ಬರ್ತದ.
ಹೌದು.
ಹಾ.
ಸುಮ್ಮನೆ ಏನ್ರಿ ನಾವು ಏನ್ ಜಾಸ್ತಿ ಮಾಡ್ತಾನ, ಇನ್ನೊಂದಿಟ್ಟು ಮಾಯಕ್ ಬಂದಾಗ ಅಟ್ಟೆ ತಡ ರೀ.
ಹೌದು.
ಆ ಒಲ್ಲಿ ತಗೊಂಡು ಅದನ್ನ ತಗೊಂಡು ಹಾಕೋ ಕೊಂಟು ಬಿಡೋದು.
ಮ್ಯಾಗ ಮ್ಯಾಗ ಬಟ್ ಹಾಕೋದು ಮೊಟ್ಟ ಮಟ್ಟ ಹಾಕಿರ್ತಾನ ಒಳಗೆ ತಿರುವುದೇ ತಿರುವುದೇ ಇದೇ.
ಇರ್ಲಿ ಬರ್ಲಿ.
ಕಲ್ವಿ ನಾರಾಯಣಗೌಡನ ತಾಯಿ ತಂದೆ
ಹಾ.
ಅದಕ್ಕೆ
ಆದಿ ನಾರಾಯಣ ಆದಮ್ಮ ದೇವಿ.
ಹೌದು. ಉತ್ತರ.
ಉತ್ತರ.
ಹಾ.
ಇನ್ನೇನು ಹೇಳ್ರಿ ಕೊಟ್ಟಾರ ನಿಮಗೆಲ್ಲ.
ಆದಿ ನಾರಾಯಣ ಮತ್ತು ಆದಮ್ಮ ದೇವಿ ಕಲ್ವಿ ನಾರಾಯಣ ಗೌಡನ
ಆದಮ್ಮ. ಹೌದು. ತಾಯಿ ತಂದೆ.
ತಾಯಿ ತಂದೆ.
ತಾಯಿ ತಂದೆ.
ಹಾ.
ಅತ್ತಿ ಮಾವ ಬರುವುದಿಲ್ಲ, ನಿನ್ನ ಕಾಲು ಮುಗಿತೀನಿ ಹಿಂಗಂತಾರ ಕೇಳ್ಬೇಕು ನೀನು. ನಾ ಏನ್ ನನ್ನ ಮಾತಿನಲ್ಲಿ ಅರ್ಥ ಆಗಿರ್ಲ್ರಿ, ಕಾಲು ಮುಗಿತೀನಿ ಅಂದಿನಿ ಅವನಿಗೆ.
ಹಾ.
ನಾ ಬಿಟ್ರು ನೀವು ಬಿಡಬಾರ್ದು, ಇಂಗ್ಲೇಶ್ವರ ಅವ್ರು ಬಿಡಬಾರ್ದು.
ಹೌದು.
ನಿನ್ನ ಕಾಲು ಮುಗಿತೀನಿ, ನೀನ್ ಹೇಳ್ಬೇಕು ನೀನು.
ಹಾ.
ಹೌದು ಹೌದು ಹೌದು
ಅಂದ್ರೆ ಬರ್ತಾರೆ ಯಾಕವ್ರ?
ಅದಕ್ಕ ಹೌದು ಮಲ್ಕಾರ್ಸಿದ್ದನ ಮಗ ಅಂತಾರ.
ಹೌದು.
ಹೌದು
ಏನೋ ಫೋನ್ ಮಾಡ್ತಾರ ಆ ಕಡೆ ಹಿಂಗ ಹಿಂಗ ಫೋನ್ ತೊಂಬ ಇಲ್ಲೇ ಇಟ್ಟು ಬಿಡು ನತ್ತಿಲ್ಲಿ.
ಹೌದು.
ಹೌದು.
ನಾನ್ ಫೋನ್ ಕೊಟ್ಟು ಬಿಡ್ತೀನಿ, ನನ್ ಫೋನ್ ನನ್ ಬಲ್ಯಕ್ಕೆ ಇಲ್ಲೇ ಇಲ್ಲ.
ಅದು ನಮ್ ಜಾತ್ರೆಗೆ ಬಂದಿಲ್ಲ ಕೋಡಿ ಫೋನ್ ಹಚ್ಚಿ ಕೇಳುದು.
ಏನು ಮಾಯ
ಇನ್ನೊಂದು ಬರ್ತೀನಿ, ಏನ ಟೈಮ್ ಇನ್ನ 5-6 ಗಂಟೆ ತನ ಅದ.
ಹಾ.
ಹೌದು
6 ಗಂಟೆ ಆದ ಇವತ್ತು ಮದುವೆ ಇಂಗ್ಲೇಶ್ವರವ್ರ ಬರ ಆಗ್ಬೇಕು ಒಂದು, ಅವ್ರ ಬರ ಆಗ್ಬೇಕು ಒಂದು, ಎರಡು ಕೂಡಿ ಮದ್ವೆ ಮಾಡುವುದಲ್ಲ.
ಹೌದು.
ಒಂದ್ ಹೆಣ್ಣು ಮಾಡಿ ಮದ್ವೆ ಮಾಡುದು, ಒಂದು ಗಂಡು ಮಾಡಿ ಮದ್ವೆ ಮಾಡುದು.
ಹೌದು.
ಹೌದಾ?
ಏನಕ್ಕ
ಯಾವಾಗ ಸೋಲ್ತದ ಅದನ್ನ ಹೆಂಗ್ ಮಾಡುದು?
ಹಾ. ಹೌದು.
ಇಂಗ್ಲೇಶ್ವರ ಸೋತಪ್ಪ ಅಂದ್ರೆ ಅದನ್ನ ಹೆಂಗ್ ಮಾಡೇ ಬಿಡುದು, ಅದನ್ನ ಏನ್ ಬಿಡೇನೆ ಇಲ್ಲೇ ಇಲ್ಲ.
ಹೌದು ಹೌದು
ಹೌದು.
ಅದನ್ನ ಎಡಕ್ ಕುಂದಿರ್ಸೋದು. ಒಮ್ಮೆ ಅವ್ರಿಗೆ ಗೆದ್ರಪ್ಪ ಅಂದ್ರೆ ಅವ್ರನ್ನ ಗಂಡು ಮಾಡೋದು, ಬಲಕ್ ಕುಂದಿರ್ಸೋದು ಅವ್ರನ್ನ.
ಹಾ.
ಹಾ
ಒಂದ್ ವೇಳೆ ಇಂಗ್ಲೇಶ್ವರವ್ರ ಗೆದ್ರಪ್ಪ ಅಂದ್ರೆ ಇದನ್ನ ಗಂಡು ಮಾಡೋದು, ಒಮ್ಮೆ ಅವ್ನ ಹೆಣ್ಣು ಮಾಡೋದು.
ಅದನ್ನ ಹೆಣ್ಣು ಮಾಡು.
ಮದ್ವೆ ಮಾಡಿ ಅಕ್ಕಿ ಕಾಳು ಪುಣ್ಯಾತ್ಮರೇ, ನೀವು ಇಲ್ಲಿ ಒಗಿಲೇಬೇಕು, ಇಲ್ಲಿ
ಹೌದಾ?
ಹೌದು ಹೌದು.
ಹೌದು.
ಒಗಿಲೇಬೇಕು.
ಹಾ ಬರ್ಲಿ.
ಎಲ್ಲಿ ಎಲ್ಲಿ ಯಾವ ಯಾವ ಊರಾಗ್ರೆ ಎಲ್ಲರ ಎಲ್ಲರ ಮಾತಾಡಿ ಸುಮ್ಮನೆ ಇಲ್ಲಿ ಬಂದು ಕೂ ಹೊಡಿಸಿ ಏನ್ರಿ ನಕಲಿ ಮಾಡಿ ಡಾಂಬಾಚಾರಿ ಮಾಡಿ ಇಂಥವ್ ಮಾತುಗಳು ಏನೂ ಇಲ್ಲ.
ಹಾ. ಇಂಥವೇ ನಡೆಯುವ ನಮಗ.
ನಿನಗ ನಾ ಬೈಯುದಿಲ್ಲ, ನನಗ ನೀ ಬೈಯುದಿಲ್ಲ.
ಹೌದು.
ನಿನಗ ನಾ ಟೀಕಾ ಮಾಡುದಿಲ್ಲ, ನನಗ ನೀ ಟೀಕಾ ಮಾಡುದಿಲ್ಲ.
ಹೌದು.
ಸೀದಾ ಸಾಕು ಉತ್ತರ, ಪ್ರಶ್ನೆ ಉತ್ತರ.
ಇನ್ನೊಂದು ಮಾತು ಕೇಳಿದ್ರ ಅವ್ರು. ಇನ್ನೊಂದು ಏನಂದ್ರ
ಏನ್ರಿಪ್ಪ?
ಹಾ ಹೇಳ್ರಿ.
ಹಾ
ಹಾ ಇನ್ನ ನಿನಗ ಅರ್ಥ ಆಗಿಲ್ಲ ಸುಮ್ಮನ. ನಿನಗ ಅರ್ಥ ಆಗ್ಬೇಕಾದ್ರೆ ನನ್ ತಲೆ ಒಟ್ಟು ಎಲ್ಲ ಬೆಳಗಾಗಿ ಬಿಡ್ತದ. ಇನ್ನೊಂದು ಮಾತು ಏನ್ ಕೇಳ್ಯಾರಂದ್ರ,
ಏನ್ರಿಪ್ಪ?
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ.
ಹೌದಾ?
ಹಾಗಾಗಿ
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಅವರ ತಾಯಿ ಚಿಕ್ಕಮ್ಮ ಕನ್ನಬಾಯಿ ಮೂರು ಮಂದಿ ಕೂಡಿ ಹೊಂಟಿದ್ರು.
ಹಾ, ಕನ್ನಬಾಯಿ.
ಯಾಕೆ ಹೊಂಟಿದ್ರು ಅಂದ್ರ ಬಂಡ್ರನ್ ಹುಡುಕ್ತಿದ್ರು ಇವ್ರು.
ಹೌದು ಹೌದು.
ಬಂಡ್ರನ್ನ ಹುಡುಕ್ತಿದ್ರು.
ಹಾ.
ಬಂಡ್ರು ಯಾವಾಗ ಮೊದಲೇ ಮಾಳಿಂಗರಾಯ ಮಾತು ಕೊಟ್ಟು ಬಿಟ್ಟಿದ್ದ.
ಏನಂತ?
ತಂದೆ ತುಕಾಪ್ರಾಯ ತನ್ನ ಬಾಣ ತಾನೇ ಹೊಡ್ಕೊಂಡು ಧರ್ಮಿ ಮೇಲೆ ಬಿದ್ದು ಪ್ರಾಣ ಕೊಡುವಂತ ಸಂದರ್ಭದಲ್ಲಿ
ಅವಾಗ ಏನಾಗಿತ್ತು?
ಹೌದು.
1100 ಮಂದಿ ಬಂಡ್ರನ್ನ ನೀನು ಹೊಡೆದು ಪಾತಾಳಕ್ಕೆ ತುಳಿದು ರುದ್ರ ಕಡಿದು ಪಾತಾಳಕ್ಕೆ ತುಳಿದು ರುದ್ರಗಟ್ಟಿ ಕಟ್ಟದ ಮ್ಯಾಗ ನಿಂತು ನುಡಿ ಮಾಡ್ತೀನಿ, ನಂಗೆ ವಚನ ಕೊಟ್ರ ಬಾಣ ಕಿತ್ತಿಲ್ಲ ಅಂತ ಕಿತ್ತಬೇಡ.
ಅದೇ ಹೇಳಿದ ತುಕ್ಕಪ್ರಾಯ.
ತುಕ್ಕಾಪ್ರಾಯ ಈ ಮಾತು ಹೇಳಿದ್ದ.
ಹಾ.
ಆ ಟೈಮ್ನಲ್ಲಿ ಮಾಳಿಂಗರಾಯ 7 ವರ್ಷದ ಕೂಸ.
ಹೌದು.
7 ವರ್ಷದ ಕೂಸ ಅವಾಗ ಮಾತು ಕೊಡ್ತಾನೆ ಮಾಳಿಂಗರಾಯ, ಮಾತು ಕೊಡ್ತಾನೆ, ಯಪ್ಪ 24 ವರ್ಷ ವಯಸ್ಸು ತುಂಬುದ್ರಾಗನೆ, 24 ವಯಸ್ಸು ತುಂಬುದ್ರಾಗನೆ 1100 ಮಂದಿ ಬಂದ್ರ ರುಂಡ ಕಡದ ಪಾತಾಳಕ್ಕೆ ತುಳಿದು ಅದ್ರ ಮ್ಯಾಗ ಕಾಲಿ ಮುಳ್ಳ ಬಾರಿ ಮುಳ್ಳ ಜಡದು ರುದ್ರಗಟ್ಟಿ ಕಟ್ಟಿ ನುಡಿ ಮಾಡ್ತೀನಿ, ಹಿಡಿ ತಂದೆ ವಚನ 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 ಕೊಟ್ಟು ಬಾಣ ಕಿತ್ತು ಬಿಟ್ಟ, ಪ್ರಾಣ ಹೋಗಿಬಿಡ್ತು.
ಹೌದು. ಆ ಮ್ಯಾಲ
ಹೌದು.
ಹಾ.
ಈ ಮಾತಿಗಾಗಿ ಮಾಳಿಂಗರಾಯ 24 ವರ್ಷ ತುಂಬಿಬಿಟ್ಟು,
ಹೌದು.
ಹೌದು.
ಮಾಳಿಂಗರಾಯ 24 ವರ್ಷ ತುಂಬಿದಂತ ಸಂದರ್ಭದಲ್ಲಿ ಅವಾಗ ತಾಯಿ ಕನ್ನವ್ವ ಮತ್ತು ಅಣ್ಣ ಜಕ್ರಾಯನ ಕರ್ಕೊಂಡು ಒಂದ ಸವನ 1100 ಮಂದಿ ಬಂಡ್ರನ್ನು ಹುಡುಕ್ತಿರ್ತಾರ.
ಹಾ. ಚಕ್ರಾಯ ಹುಡುಕ್ಯಾಡ್ತಿರ್ತಾರೆ.
ಹುಡುಕುವಂತ ಸಂದರ್ಭದಲ್ಲಿ ಭೀಮಾ ನದಿಯಲ್ಲಿ ನಾವಿನಲ್ಲಿ ಕೂತು ಹೋಗ್ತಿರ್ತಾನೆ ಯಾರು?
ಏನಾಯ್ತ್ರಿಪ್ಪ?
ಜಕ್ರಾಯ.
ಹೌದು.
ಯಾರು? ಭೀಮಾ ನದಿಯಲ್ಲಿ
ಹಾ.
ಜಕ್ರಾಯ.
ಜಕ್ರಾಯ ನಾವಿನಲ್ಲಿ ಕೂತು ಸೋಗು ಮಾಡ್ತಿರ್ತಾನ.
ಹೌದು.
ಮಾಳಿಂಗರಾಯ ಮತ್ತು ಕನ್ನವ್ವ ಮತ್ತೊಂದ್ ಕಡೆ ಹುಡುಕ್ತಿರ್ತಾರ.
ಹೌದು ಹೌದು.
ಹುಡುಕುವಂತ ಸಂದರ್ಭದಲ್ಲಿ ಏನು 1100 ಮಂದಿ ಬಂಡ್ರೆ ಏನಿದ್ರು ನೋಡು, ಇದ್ರು ನೋಡು, ಇವರು ಬ್ಯಾರೆ ಜಾಗದಲ್ಲಿ ಇರ್ತಾರ.
ಹೌದು. ಹೌದು. ಹಾ ಹಾ ಹಾ.
ಕಳ್ಳ ಕಳ್ಳ
ಮಾನ್ಯ ಮಂಗಳವಾರ ದೇವಿನ ದೇವರು ಸೊಲಾಪುರದಲ್ಲಿ
ದೆವ್ವಿನ ದೇಗುಲದಲ್ಲಿ ಇರ್ತಾರೆ ಇವರು.
ಹೌದು.
ಕಳ್ಳಕೋಟಿಗೆಯಲ್ಲಿ ದೆವ್ವಿನ ದೇಗುಲದಲ್ಲಿ ಅಲ್ಲಿ ಏನೋ 700 ಕಂಬಗಳು
ಕಂಡದಾವ.
ಹೌದು.
ಹೌದು, ನೋಡತ್ತಿರ್ತಾರೆ.
ಅಲ್ಲಿ ಇವರು ಬಚ್ಚಿರ್ತಾರೆ ಇವರು.
ಹಾ.
ಆ ಸಂದರ್ಭದಲ್ಲಿ ಅವ ಏನಿವ ನಾವಿನಲ್ಲಿ ಕೂತು ಹೋಗ್ತಿರ್ತಾನ.
ಹಾ.
ಅವಾಗ ಬ್ರಹ್ಮಗಾಳಿ ಬೀಸಿದ ಕೂಡಲೇನೆ, ಆ ಬ್ರಹ್ಮಗಾಳಿ ಬೀಸಿದ ಕೂಡಲೇನೆ ಭೀಮಾ ನದಿಯಲ್ಲಿ ನಿಲ್ಗಾರ್ ಹಟ್ಟಿ ಅನ್ನುವಂತ ಊರಲ್ಲಿ, ನಿಲ್ಗಾರ್ ಹಟ್ಟಿ ಅನ್ನುವಂತ ಊರಲ್ಲಿ ಆ ಏನ ಜಕ್ರಾಯಿ ಕೂತಂತ ನಾವ ಮುಳುಗಿ ಬಿಡ್ತದ, ಅಲ್ಲಿ ಮಾಯಾಗಿ ಬಿಡ್ತಾನ.
ಹೌದು. ಹಾ.
ನಿನ್ನ ಎರಡು ಉತ್ತರ ಮುಗಿದು.
ಹಾ.
ಹೌದು.
ಕುಲ.
ನಿನ್ನ ಎರಡು ಉತ್ತರ ಮುಗಿದು ನೀಲಗಾರ ಹಟ್ಟಿ
ನೆನಪ
ಹೌದನ್ಬೇಕು ಒಂದು.
ಇಲ್ಲ ಹಿಂಗ ಹೇಳ್ಬೇಕು.
ಏ ಕರೆಕ್ಟ್ ಅದ ಇಂಗ್ಲೇಶ್ವರದವ್ರು ಹೇಳಿದಂತ ಮಾತು ಸತ್ಯ ಆದಂತ ಹೇಳಬೇಕು. ಒಂದು ಸತ್ಯ ಇರ್ಲಿಲ್ಲ ಅಂದ್ರೆ ಎಲ್ಲಪ್ಪ ಮಾಸ್ತರ ನೀ ಸುಳ್ಳು ಹೇಳಿ ಅಂತೇಳಿ ಕರೆಕ್ಟ್ ಉತ್ತರವನ್ನು ಹೇಳಿ ಎಲ್ಲಾ ಜನರ ಕೈಲಿ ಟಾಳಿ ಹೊಡಿಸಿ ನನಗೊಂದು ಬಂದು ಕಪಾಳಿ ಕೊಟ್ಟರು ಸಂತೋಷ.
ಹಾ ಹೌದು.
ಹೌದು.
ನನಗೆ ಎರಡು ಉತ್ತರ ಕುಲ್ಲ.
ಹಾ
ಇನ್ನೊಂದು ಮಾತು ಕೇಳ್ಯಾರ. ಏನ್ ಕೇಳ್ಯಾರ ಅಂದ್ರ ಅವರು, ಮಾಯಮ್ಮ ಭಕ್ತರ ಮನೆಗೆ ಹೋಗುವಂತ ಸಂದರ್ಭದಲ್ಲಿ, ಭಕ್ತರ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಸಿಟ್ಟು ಬಂದು, ಕಂಡಾಪಟ್ಟಿ ಸಿಟ್ಟು ಬಂದು ಒಂದು ಕೂಸಿನ ನುಂಗ್ಯಾಳ.
ಮಾಯನ ಬಗ್ಗೆ. ಹೌದಾ? ಹಾ
ಅದು ಯಾವ ಜಾಗದಲ್ಲಿ, ಅದು
ಹೌದು
ಯಾವ ಊರ?
ಯಾವ ಊರಾಗ ಅಂತ ಹೇಳಿ ಕೇಳಿದ್ರು ನೋಡು.
ಹೌದು.
ಇನ್ನೇನ್ ಪಾಳ್ಯಕ್ ಬಂದ್ರ,
ಹಾ ಹೇಳು.
ಇನ್ನೇನ್ ಪಾಳ್ಯಕ್ ಬತ್ತಪ್ಪ ಅಂದ್ರ ಹೇಳ್ತೀನಿ, ಬರ್ಲಿಲ್ಲ ಅಂದ್ರ ಬರುದಿಲ್ಲ, ನೀನೇ ಹೇಳಂತೇಳಿ ಅವನಿಗೆ ಕೊಡ್ತೀನಿ ನಾನು.
ಹಾ ಹೌದು ಹೌದು.
ಹೌದು ಹೌದು.
ಮುಗಿದು ಇಲ್ರಿ ಪುಣ್ಯಾತ್ಮರೇ.
ಹಾ ಹಾ
ಅವನು ಎರಡು ಉತ್ತರ ಕೊಟ್ಟಂಗಾಯ್ತು. ಒಂದು ಬಂದ್ರೆ ಇನ್ನೇನ್ ಪಾಳೆ ಕೇಳ್ತೀನಿ, ಬರ್ಲಿಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳಿ ಹೇಳಿನಿ. ಅವನು ಮುಗಿದು ಇಲ್ಲ.
ಹಾ
ನೀವೆಲ್ಲ ತಾಯಿ ತಂದೆ ಕೂಡಿ, ನೀವೆಲ್ಲ ತಾಯಿ ತಂದೆ ಕೂಡಿದು ಏನು ಮಂಡ ಬಾರ್ಕೊಲ್ಲ ಅದು ನೋಡು.
ಹೌದು. ಇದಕ್ಕಂತ ಯಾರು
ಈ ಮಂಡ ಬಾರ್ಕೊಲ್ಕ ಏನಾದ್ರೂ ಸ್ವಲ್ಪ ನೀವು ಸುಟ್ಟಿಗೆ ಹಚ್ಚಿ ಹೊಯ್ರಿ ಅಂತ ನೀವೆಲ್ಲ ತಾಯಿ ತಂದೆ ತಾಯಿ ಕೊಟ್ರೆ ಕೇಳ್ತೀನಿ, ಇಲ್ಲಿ ಬಿಟ್ಟು ಬಿಡ್ತೀನಿ.
ತುಟಿಗೆ ಹಚ್ಚಿ ಹೊಡಿಬೇಕು ಇದಕ್ಕ. ಹಾ ಹೌದಾ? ಕೇಳು ಅಪ್ಪ, ಕೇಳು ಕೇಳಲಾಗತ್ತ ನೋಡಲ್ಲಿ.
ಕೇಳೋಣಿಲ್ರಿ?
ಹಾ
ಕೇಳ್ರಿ ಕೇಳಿ.
ಒಂದ್ ಹಾಡು ಹಾಡ್ದ ಎಲ್ಲಾರು. ನಾಲ್ಕು ವೇದ ಅವ್ರೇನ್ ಮೆರವಣಿಗೆ ಹೊಂಟದ.
ಹಾ
ನಾಲ್ಕು ವೇದ,
ಹಾ
18 ಪುರಾಣಗಳು.
ಹೌದು
ನಾಲ್ಕು ವೇದ, 18 ಪುರಾಣಗಳು.
18 ಪುರಾಣಗಳು. ಹೌದು.
ವ್ಯಾಸಮ ಋಷಿಗಳ ಬರೆದ್ರು.
ಹೌದು, ಹೊರಗರು
ಹಾ
ವ್ಯಾಸಮ ಋಷಿಗಳ ಬರೆದ ಕೂಡಲೇ ಒಂದಕ್ಕೊಂದು ಭೇದವನ್ನು ಮಾಡಿ ಬರೆದ್ರು ಅಂತೇಳಿ ಹಿಂಗ ಸುದ್ದಿ ಸಾರ್ತದೆ.
ಹೌದು
ಹೇಳ್ತಾರ.
ಭೇದ ಮಾಡಿ ಬರೆದ್ರು ಅಂತ ವ್ಯಾಸ ಮಹರ್ಷಿಗಳು.
ಹೌದು ಹೌದು
ಹೌದು.
ಶಿವ ಮತ್ತು ಹರಿಬಲ್ಲಕ್ಕ ಭೇದವನ್ನು ಮಾಡಿ ಬರೆದಿದ್ದಕ್ಕಾಗಿ ವ್ಯಾಸನ್ ತೋಳ ಹೊಡೆದು ಬಿಟ್ರು.
ಹಾ ಹೌದು.
ಹೌದು.
ಯಾಸನ್ ತೋಳ ಹೊಡೆದು ಬಿಟ್ರು.
ಹಾ
ಆ ಯಾಸನ್ ತೋಳೆಯನ್ನು ಕಡಿದ್ರು ನೋಡು.
ಹೌದು.
ಆ ಕಡದ ಕೂಡಲೇ ಆ ಯಾಸನ್ ತೋಳು ಮೊಟ್ಟ ಮೊದಲಿಗೆ ನೋಡಿದವ್ರು ಯಾರು?
ಹಾ ಹಾ
ಹೌದು, ನೋಡಿ ನೋಡಿ ಯಾರು?
ಹೌದು.
ನೋಡಿದವ್ರು ಯಾರವರು?
ಹೌದಾ?
ಒಂದು ಪ್ರಶ್ನೆ.
ಕರೆ ನಿಮ್ಮ ದೇವರ ಆನೆಗತ್ತಿ ಎಲ್ಲಿನ ಯಾರಿಗೆ ಪುರಾಣ ಹಚ್ಚಿ ಫೋನ್ ಹಚ್ಚಿ ಕೇಳಬಾರ್ದು.
ಹಾ.
ಯಾರಿಗೆ ಕೇಳಬಾರ್ದು.
ಹೌದು.
ಯಾರು ಮೊಟ್ಟ ಮೊದಲಿಗೆ ಯಾಸನ್ ತೋಳ ಹೊಡೆದ್ರು ನೋಡು, ಹೊಡೆದು ಕೂಡಲೇ ಹೊಡೆದು ಆ ಯಾಸನ್ ತೋಳ ಕಡ್ದಂತ ತೋಳವನ್ನು ಮೊಟ್ಟ ಮೊದಲಿಗೆ ನೋಡಿದವ್ರು ಯಾರು?
ಹಾ.
ಯಾವ ಜಾಗದಾಗ ನೋಡಿದ್ರು
ಹೌದು.
ಹೌದು ಹೌದು.
ಅನ್ನುವಂಥದ್ದು ಒಂದು ಮಾತ.
ಹಾ.
ಎರಡನೇ ಮಾತು ಏನಪ್ಪಾ ಅಂದ್ರ,
ಏನ್ರಿಪ್ಪ?
ಅಮೋಘ ಸಿದ್ಧ
ಹಾ.
ಅಂಗೈಯಲ್ಲಿ ಅಮೋಘ ಸಿದ್ಧ ಹುಟ್ಟಿದ.
ಹೌದು.
ಹೇಳ್ತದ.
ಪರಮಾತ್ಮನ ಅಂಗೈಯಲ್ಲಿ ಅಮೋಘ ಸಿದ್ಧ ಹುಟ್ಟಿದ.
ಹೌದು.
ಆ ಕೂಸಿನ ತಂದು ತೊಟ್ಟಲ್ನಾಗ ಹಾಕಿದ್ರು.
ಹೌದು ಹೌದು.
ಏನೋ ಆ ಕೂಸಿನ ತಂದು ತೊಟ್ಟಲ್ನಾಗ ಹಾಕಿದ್ರು.
ಹೌದು.
ಹೌದು.
ಈ ಏನ್ ಅಮೋಘ ಸಿದ್ಧರು ತೊಟ್ಟಿಲ್ನಾಗ ಏನ್ ತಂದು ಹಾಕಿದ್ರು ನೋಡು, ಅದ್ರ ಕೂಡ ಇನ್ನೊಂದು ಕೂಸಿನ ತಗೊಂಡು ಬಂದು ಹಾಕ್ಯಾರ.
ಹಾ.
ಅವ ಯಾರು, ಅವನ ಹೆಸರು ಏನು?
ಹೌದು ಹೌದು ಹೌದು.
ಹಾ ಹಾ, ಇನ್ನೊಂದು ಕೂಸಿನ
ಇನ್ನೊಂದು ಕೂಸಿನ ಇವೆರಡು ಮಾತ ಆರ್ತಿ ಆಗುದ್ರಾಗೇನೆ ಹೇಳಿ ತಾಳಿ ಹೊಡೆಸಿ ಎಲ್ಲಾ ಜನರ ಕೈಲೆ ಕೂಗ್ ಹೊಡೆಸ್ದಿಪ್ಪ ಅಂತಂದ್ರ ನನಗೂ ಅಮೃತ ಉಣಿಸ್ದಂಗ ಆಗ್ತದ.
ತಂದು ಹಾಕ್ಯಾರ. ಹೌದು. ಹೌದು, ಮನ್ಸಿದ ಮಾರಾಯ ಆಯ್ತು.
ಈಗ ಯಥಾ ಪ್ರಕಾರ ಒಂದ್ ನಾಲ್ಕು ನುಡಿ ಕ್ಯಾಲಿ ಹಾಡಿ ಪಾಳೆ ಅವ್ರಿಗೆ ಕೊಡು.
ಹಾ. ಹೌದು.
ಯಾರು ಯಾರು?